ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹಿರೇಮಠ ಅವರ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯಾದ್ಯಂತ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿರುವಂಥದ್ದು, ವಿವಿಧ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಈ ಮಧ್ಯೆ ನಮ್ಮ ಜೊತೆಗೆ ಮಾತನಾಡೋಕ್ಕೆ ಹುಬ್ಬಳ್ಳಿ ಅಂಜುಮನ್ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದಂಥ ಎ ಎಂ ಹಿಂಡಸ್ಗಿರಿ ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ಹುಬ್ಬಳ್ಳಿಯಲ್ಲಿ ಆದಂತಹ ವಿದ್ಯಾರ್ಥಿನಿ ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ ನಿಮ್ಮ ಮೊದಲ ರಿಯಾಕ್ಷನ್?
ಈಗಾಗಲೇ ನಾನು ಮುಂಜಾನೆ ನಮ್ಮ ಭಾಳ ಮನೆ ಸಮೀಪ ಅವ್ರ ಅವ್ರ ಮನೆ ಬಿಡ್ನಾಳ್ ಊರು ಭಾಳ ಸಮೀಪ. ಮತ್ತು ನಿರಂಜನ್ ಹಿರೇಮಠವರು ನನ್ನ ಭಾಳ ಆತ್ಮೀಯ ಸ್ನೇಹಿತರು. ಇದಕ್ಕಿಂತ ಮೊದಲ ವ್ಯಾಪಾರದಲ್ಲಿನೂ ನಮ್ಮ ಕೂಟ ಇದ್ದವರು. ಹಿಂದಾಗಡಿಸೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸಿ ಅವ್ರಿಗೆ ನಾವು ಮಹಾನಗರ ಸಭೆ ಸದಸ್ಯರು ಮಾಡಿದ್ವಿ. ಅದು ಇರಲಿ, ಆದರೆ ಇಂಥ ಘಟನೆಗಳು ಯಾರೇ ಇರಲಿ, ಇಲ್ಲಿ ಜಾತಿ, ಧರ್ಮ, ಪಂಗಡ, ಒಳ ಪಂಗಡ ಏನೂ ಇಲ್ಲ. ಇದು ಮಾನವೀಯತೆಯ ಕೊಲೆ, ಇದು ಇನ್ಹ್ಯೂಮನ್ ಕೊಲೆ. ಇದು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಂದೂ ಆಗಬಾರ್ದು. ಇದಕ್ಕೆ ನಾವು ಪ್ರೋತ್ಸಾಹನೂ ಕೊಡಬಾರ್ದು.
ಕಾಲೇಜ್ನಾಗ ಕ್ಯಾಂಪಸ್ನಾಗ ಓದ್ಲಿ ಅಂತೇಳಿ ಪೋಲ ಪೋಷಕರು ಕಳಿಸ್ತಾರೆ, ಆದರೆ ಈ ರೀತಿ ಹುಡುಗ ಮಾಡಿದ್ದಕ್ಕೆ ಆರೋಪಿಗೆ ಯಾವ ರೀತಿ ಶಿಕ್ಷೆ ಆಗಲಿ ಅಂತ?
ಅದೇ ಹೇಳಿದಿಲ್ಲ ನಾನು, ಕಠಿಣ ಶಿಕ್ಷೆ ಆಗಬೇಕು, ಗಲ್ಗೆ ಏರಿಸ್ಬೇಕಂತ ಅವ್ರಿಗೆ. ಮತ್ತು ಕಾಯ್ದೆ ನಮಗೆ ಇದು ಕೊಟ್ಟರೆ, ಆಸ್ಪತ್ರೆ ಕೊಟ್ಟರೆ ಇವ್ರಿಗೆ ದಾರಿ ಮೇಲೆ ಎನ್ಕೌಂಟರ್ ಮಾಡಿ ಒಂದು ಎಲ್ಲರಿಗೆ ಲೆಸನ್ ಕೊಡಬೇಕು. ಇಂಥ ಮಾಡಿದವ್ರಿಗೆ ಸಿ ಯಾರೂ ಬಿಡುದಿಲ್ಲ ಅನ್ ಕೆಲಸ. ಹೆದರ್ಕಿಲ್ಲ ಇಲ್ದಂಗೆ ಆಗ್ಬಿಟ್ಟೈತಿ. ಎಲ್ಲ ಕ್ಯಾಂಪಸ್ದಲ್ಲಿ ಇಂಥ ಮಾಡ್ತಾರೆ ಅಂದರೆ ಏನೇ ಭಾಳ ಸೇಮ್ ಆಗ್ತದೆ ನಮಗೆ. ಹೇಳಕ್ಕೆ ನಾಚಿಕೆ ಬರ್ತೈತೆ ನಮಗೆ ಇಂಥ ಘಟನೆಗಳು ನೋಡಿದರೆ, ಕೇಳಿದರೆ.
ಬಿ ಜೆ ಪಿ ಅವರು ಇದು ಲವ್ ಜಿಹಾದ್ ಅಂತಾರೆ, ಸರ್ಕಾರದವರು ಇದು ಲವ್ ಅಂತ ಹೇಳ್ತಾರೆ, ಗೃಹ ಸಚಿವರು. ಈ ಎರಡು ಸಂಬಂಧಪಟ್ಟಂಗೆ ಹಿರಿಯ ರಾಜಕಾರಣಿ ಹುಬ್ಬಳ್ಳಿಯವರಾಗಿ ಏನು ಹೇಳ್ತೀರಿ?
ನೋಡ್ರಿ ಸಾಹೇಬ್ರೆ, ಇದಕ್ಕೆ ರಾಜಕೀಯ ಮಾಡಬಾರ್ದು. ಹೀನ ಕೆಲಸ ಯಾವುದೇ ಇರಲಿ, ಹೀನ ಕೆಲಸನ ಶಿಕ್ಷಾ ಆಗಲೇಬೇಕು. ಈಗ ನಾನು ಹೇಳಬೇಕಂದ್ರೆ ಮಂಗಳೂರದಲ್ಲಿ ಒಬ್ಬ ಐದು ಮನೆ ಹೊಕ್ಕಿ ಕೊಲೆ ಮಾಡ್ದ, ಅದಕ್ಕೆ ನಾವು ರಾಜಕೀಯ ಮಾಡ್ಬೇಕಾ? ಯಾರೇ ಇರಲಿ, ನಮ್ಮ ದೇಶದ ಪರಂಪರೆ ಏನದ, ಅನೇಕ ಜಾತಿಯವರು, ಅನೇಕ ಬಣ್ಣದವರು, ಅನೇಕ ಭಾಷೆ ಮಾತಾಡೋರು. ಎರಡು ಮೂರು ನೂರು ಕಿಲೋಮೀಟರ್ ಹೋದರೆ ನಮ್ಮ ಭಾಷೆನೂ ಸ್ವಲ್ಪ ಚೇಂಜ್ ಆಗ್ತದೆ. ಅದು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅಥವಾ ನಮ್ಮ ಉರ್ದು ಇರ್ಬೋದು, ಹಿಂದಿ ಇರ್ಬೋದು. ಅದು ನಮ್ಮ ನನ್ನ ನಮಗೆ ಇಲ್ಲಿ ಹುಟ್ಟಿದ ಗರ್ವ ಅದ ಈ ದೇಶದಲ್ಲಿ. ಇಂಥ ದೇಶ ನಿಮಗೆ ಎಲ್ಲೇ ಸಿಗುವುದಿಲ್ಲ. ನಾನು ಫಾರಿನ್ಗೆ ಹೋಗಿ ನೋಡೀನಿ.
ಕ್ಯಾಮರಾಮನ್ ಗುರುರಾಜ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Hubballi.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.